ಮೊನ್ನೆ ಅಧ್ಯಕ್ಷರೇ, ಒಂದು ಅಭ್ಯಾಸ ವರ್ಗನೇ ನೀವು ಮಾಡಿದೀರಾ ಅಂತೇಳಿ ಅನ್ಕೊಂಡಿದ್ದೇನೆ ನಾನು.
ಏನು?
ಒಂದು ಅಭ್ಯಾಸ ವರ್ಗ ಕಲಿಕೆಯ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಖಾಲಿ ಚೇರ್ಗಳಿಗೂ ಹೇಗೆ ಮಾತಾಡ್ಬೋದು ಅಂತ ಹೇಳ್ಕೊಡಕ್ ಒಂದು ವ್ಯವಸ್ಥಿತವಾದಂತ ಒಂದು ವ್ಯವಸ್ಥೆ ತಾವು ಮಾಡಿದ್ದೀರಿ ಅಂತ ಅನ್ಕೊಂಡಿದ್ದೇನೆ ನಾನು.
ಚುನಾವಣೆ ಟೈಮಲ್ಲಿ ಖಾಲಿ ಚೇರಿಗೆ ಭಾಷಣ ಹೇಗೆ ಮಾಡ್ತೀರಿ, ಅದೇ ರೀತಿ ಮಾತಾಡ್ದಾಯ್ತು ಈಗ.
ಹಾಗಾಗಿ ಯಾಕೆಂದ್ರೆ ಇದೊಂದು ನಮಗೆ ಜನ ನೋಡಿ ನೋಡಿ ಜನಕ್ಕೆ ಎದುರು ಮಾತಾಡೋ ಅಭ್ಯಾಸ ಇತ್ತು. ಆದ್ರೆ ಇಲ್ಲಿ ಖಾಲಿ ಚೇರಿಗೂ ಮಾತಾಡೋದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಾನ್ಯ ಅಧ್ಯಕ್ಷರ, ಅವಕಾಶಕ್ಕೆ ಧನ್ಯವಾದಗಳು ಸಮರ್ಪಣೆ ಮಾಡ್ತೇನೆ. ಮಾನ್ಯ ಅಧ್ಯಕ್ಷರೇ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅನ್ನುವಂಥ ಮಾತನ್ನ ಹಿರಿಯರು ಹೇಳಿದ್ದಾರೆ. ಆದರೆ ರಾಜ್ಯಪಾಲರ ಮೂಲಕ ಈ ಎಲ್ಲ ಸಂಗತಿಗಳನ್ನ ಈ ಸರ್ಕಾರ ಮಾಡಿಸ್ಬಿಟ್ಟಿದೆ. ಯಾವುದನ್ನ ಮಾಡಬಾರ್ದು ಅಂತ ಹೇಳಿದೆ ಅದನ್ನ ಮಾಡಿಸುವಂತದ್ದು ಪ್ರಕ್ರಿಯೆಗೆ ಇವತ್ತು ಹೋಗಿರುವಂತದ್ದು ಇದೊಂದು ದುರ್ದೈವದ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ಮುಖ್ಯಮಂತ್ರಿಗಳು ಮಾತಾಡುವಂತ ಸಂದರ್ಭದಲ್ಲೂ ಕೂಡ ನಾನು ಏನೋ ಬಹಳ ವಿಶ್ವಾಸದಿಂದ ನಾನು ಕೂತಿದ್ದೆ. ಆದ್ರೆ ಅವ್ರು ಹೇಳಿದಂತ ಸಂಗತಿಗಳನ್ನ ನೋಡಿದಾಗ ಈ ಒಂದು ಏನು ಮಾತು ಹಿರಿಯರು ಹೇಳಿದ್ದಾರೆ, ಎಲ್ಲ ಒಂದ್ ಕಡೆಗೆ ಇನ್ನೊಬ್ಬರನ್ನ ಹಳಿಯುವಂತ ಕೆಲಸಗಳನ್ನು ಮಾಡಿದ್ ಬಿಟ್ರೆ ಏನೋ ಒಳ್ಳೆ ಸಂಗತಿ ನಡೆದಿದೆ ಅಂತೇಳಿ ನನಗೆ ಅನಿಸ್ತಾ ಇಲ್ಲ. ಮೊನ್ನೆ ಅಧ್ಯಕ್ಷರ ಹೋದ್ ಬಾರಿ ಬಜೆಟ್, ಹೋದ್ ಬಾರಿ ರಾಜ್ಯಪಾಲರ ಭಾಷಣ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದ್ರೆ ಹೋದ ಬಾರಿದೇನೆ ನಾವು ಫುಲ್ಫಿಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ತರದ ಒಂದು ಬಜೆಟ್ ಅನ್ನ ಹೋದ ಬಾರಿ ಕೊಟ್ವಿ, ಈಗ ಮತ್ತೆ ಹೊಸ ಬಜೆಟ್ ಅನ್ನ ಬಂದಿದ್ದೇವೆ. ಈ ವ್ಯವಸ್ಥೆ ಒಳಗಡೆ ಇರುವಂತ ಸಹಜ ಅಂತ ಅನ್ಸತ್ತೆ ನಮಗೆ. ಆದ್ರೆ ಹೋದ ಬಾರಿ ಆಗಿರುವಂತ ಅನೇಕ ಸಂಗತಿಗಳನ್ನ ಮೆಲುಕು ಹಾಕದೆ ಹೋದ್ರೆ ಮುಂದಿನ ಬಾರಿ ಮಾಡ್ತಾರಾ, ಇದಕ್ಕೆ ವಿಶ್ವಾಸ ಬರುತ್ತಾ, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡುವಂಥದ್ದು ಬಹಳ ಅಗತ್ಯ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ಇಷ್ಟು ವರ್ಷಗಳ ಕಾಲ ನಾನು ನೋಡಿದ್ದೇನೆ ಬಜೆಟ್ ಅಧಿವೇಶನಗಳನ್ನ. ನಾನು ಗೆದ್ದಿರೋದು ಇತ್ತೀಚೆಗೆ ಇರ್ಬೋದು, ಆದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ನಾವು ಮಾಡಿದ್ವಿ ಮಾನ್ಯ ಅಧ್ಯಕ್ಷ. 24-24ನೇ ಸಾಲಿನ ಬಜೆಟ್ ಅಧಿವೇಶನದೊಳಗಡೆ ನಡೆದಂತ ಸಂಗತಿಗಳಿಗೆ ಯಾವ್ಯಾವ ಇಲಾಖೆಗೆ ನಾವು ಏನು ಯೋಚನೆ ಮಾಡಿದ್ವಿ, ಅದು ಯಾವ್ದಾರು ಆಗಿದೆಯಾ ಅಂತ ಕೇಳಿದ್ರೆ ಶೂನ್ಯ ತೋರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಹಾಗಾಗಿ ತಮ್ಮ ಗಮನಕ್ಕೆ ತರ್ಲಿಕ್ಕೆ ನಾನು ಇಷ್ಟಪಡುವಂಥದ್ದು, ಬೆಲೆ ಏರಿಕೆ, ನಿರುದ್ಯೋಗ ಇದನ್ನ ಹೊಡೆದಾಕಬೇಕು ಅಂತ ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಬಸ್ ದರ, ಹಾಲಿನ ದರ ಎಲ್ಲ ಸಂಗತಿಗಳನ್ನು ಜಾಸ್ತಿ ಮಾಡಿದ್ದೇವೆ. ಆದ್ರೆ ನ್ಯಾಯ ಕೊಡುವಂತ ಕೆಲಸ ಎಲ್ಲೂ ಕೂಡ ನಡೀಲಿಲ್ಲ. ಇನ್ನೊಂದು ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಬಗ್ಗೆ ನಾವು ಹೋದ ಬಾರಿ ಬಜೆಟ್ ಅಧಿವೇಶನದಲ್ಲಿ ಹೇಳಿದ್ದೇವೆ. ಆದ್ರೆ ಇದಾಗಿದೆಯಾ ಅಂತೇಳಿ ಆಗಿದೆಯಾ ಅಂತ ಯೋಚನೆ ಮಾಡ್ಲಿಕ್ಕೆ ಹೋದ್ರೆ ಮಣ್ಣಿನ ಗುಣಮಟ್ಟ ಮತ್ತು ಮಾರುಕಟ್ಟೆ ಬೇಡಿಕೆ ಆಧರಿಸಿ ರೈತರಿಗೆ ಯಾವುದೇ ಮಾರ್ಗದರ್ಶನ ಕೊಡುವಂತ ವ್ಯವಸ್ಥೆ ಇಲ್ಲ. ಅಂದ್ರೆ ಹೋದ ಬಾರಿ ನಾವು ಹೇಳಿದ್ದೇವೆ, ಈ ಬಾರಿ ನಾವು ಮಾಡಲೇ ಇಲ್ಲ. ಕೃಷಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೇಳಿದ್ದೇವೆ, ಯಾವುದೇ ಕ್ರಮ ಜರುಗಲಿಲ್ಲ. ಬೀಜ ಬ್ಯಾಂಕ್ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಯೋಚನೆ ಮಾಡಿದ್ದೇವೆ.
ಆದ್ರೆ ಎಲ್ಲ ವ್ಯವಸ್ಥೆಗಳು ಕಣ್ಮರೆ ಆಗಿರುವಂತದ್ದು ಗಮನಿಸ್ತಾ ಇದ್ದೇವೆ. ಸೊ ಹೀಗೆ ಅನೇಕ ಸಂಗತಿಗಳು ಪ್ರತಿ ವರ್ಷ ಮನೆ ಅಧ್ಯಕ್ಷರೇ, ಪ್ರತಿ ವರ್ಷ 1,000, 5 ವರ್ಷಕ್ಕೆ 5,000 ಸಣ್ಣ ಸಣ್ಣ ಸರೋವರಗಳು ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಹೋದ ಬಾರಿ ಬಜೆಟ್ ಅಲ್ಲಿ ನೋಡಿದ್ವಿ. ಈ ರಾಜ್ಯದಲ್ಲಿಗೆ ಒಂದು ನೂರಾರು ನೋಡ್ಲಿಕ್ಕೆ ಸಿಗತ್ತೆ ನಮಗೆ. ಹಾಗಾದ್ರೆ ಯಾಕೆ ಈ ಬಜೆಟ್ಗಳನ್ನು ಯೋಚನೆ ಮಾಡಬೇಕು ಅಂತ ಈ ತರದ ಸಂಗತಿಗಳನ್ನ, ಯಾಕಂದ್ರೆ ಪೂರಕವಾಗಿ ರೈತರಿಗೆ ಪೂರಕವಾಗಿ ಆಗ್ಬೇಕಾಗಿರುವಂತದ್ದು, ಜನಸಾಮಾನ್ಯರಿಗೆ ಆಗಲೇಬೇಕಾದಂತ ಕಾರ್ಯಗಳ ಬಗ್ಗೆ ಇವತ್ತು ಆಗದೇ ಇರುವಂತ ಸ್ಥಿತಿ ಇದೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಬಜೆಟ್ ಮಂಡನೆ ಮಾಡಿ ಏನ್ ಮಾಡಕ್ ಹೋಗೋಣ ನಾವು? ಇದು ನಮಗೆ ಇರುವಂತ ಒಂದು ಆಲೋಚನೆ. ಮುಂದೆ ಬರ್ಬೇಕಾದ್ರೆ ಎಲ್ಲಿಗೆ ಹೋಗಿ ತಲುಪ್ತೀವಿ ನಾವು ಅಂತ ಹೇಳಿ. ಆಹಾರ ಸಂಸ್ಕರಣಾ ಘಟಕಗಳಿಗೆ ಆಗಲೇಬೇಕು, ಆದ್ರೆ ಆಗ್ತಾ ಇದೆ ಅಂತ ಕೇಳಿದ್ರೆ ಅದನ್ನು ಕೂಡ ಝೀರೋ ತೋರಿಸುತ್ತೆ ನಮಗೆ. ಇದು ನಾನು ಸುಮ್ಮನೆ ಇದು ಸರ್ಕಾರದ ವ್ಯವಸ್ಥೆ ಒಳಗಡೆ ಇರುವಂತ ಎಲ್ಲ ಸಂಗತಿ ಅಲ್ಲಿಂದಲೇ ತಗೊಂಡ್ಬಂದು ನಿಮ್ಮ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ. ಸರ್ಕಾರ ಇದ್ರ ಬಗ್ಗೆ ಕಣ್ಣು ತೆರಿಬೇಕು. ಸರ್ಕಾರ ಇದ್ರ ಬಗ್ಗೆ ಕಣ್ಣು ತೆರೀದೆ ಹೋದ್ರೆ ಯಾವುದೇ ಕಾರಣಕ್ಕೂ ಮುಂದಿನ ಬಜೆಟ್ ಒಳಗಡೆ ಮತ್ತೆ ಸುಳ್ಳು ಹೇಳುವಂತ ಪ್ರಯತ್ನವನ್ನ ನಾವು ಮಾಡ್ತೇವೆ, ಮತ್ತೆ ಸುಳ್ಳು ಹೇಳುವಂತ ಪ್ರಯತ್ನವನ್ನ. ಹಾಗಾಗಿ ಸುಳ್ಳು ಒಂದು ಕಡೆ ನಿಲ್ಲಬೇಕು ಅಂತ ಹೇಳಿದ್ರೆ ಈ ಹಿಂದಿನ ಈ ತರದ ಯಾವ್ದ್ಯಾವ್ದು ಆಗಿದೆ, ಯಾವ್ದು ಹೇಳಿದ್ವಿ, ಏನು ಮಾಡಿದೀವಿ ಅನ್ನೋದ್ರ ಬಗ್ಗೆ ನಾವು ವಿಶೇಷವಾದಂತ ರೀತಿಯಲ್ಲಿ ಯೋಚನೆ ಮಾಡಿದೆವು ಅಂದ್ರೆ ಈ ಬಜೆಟ್ಗೆ ಅರ್ಥನೇ ಇರೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾನ್ಯ ಅಧ್ಯಕ್ಷರೇ. ಇದು ಒಂದು ಭಾಗ, ಈ ತರ ತುಂಬಾ ಇದೆ, ನಂತರ ಕಳಿಸ್ಕೊಡ್ತೇನೆ. ಸ್ಯಾಂಪಲ್ ಹೇಳಿದ್ದಾರೆ. ಮತ್ತೆ ಈ ಬಾರಿ ಬಜೆಟ್ ಬಗ್ಗೆ ಇಲ್ಲಿ ಕೂತಿರೋರಿಗೆ ಯಾರು ಇಲ್ಲ, ಅನೇಕರು ಇರೋರಿಗಾದ್ರೂ ಬೇಸರ ಬಂದ್ಬಿಡ್ಬೋದು, ಏನ್ ಹೀಗೆ ಮಾತಾಡ್ತಾನೆ ಚನ್ನಿ ಅಂತ ಹೇಳಿ. ನೋವಾಗತ್ತೆ ಸರ್. ಯಾಕೆ ನೋವಾಗತ್ತೆ ಅಂತ ಹೇಳಿದ್ರೆ, 25ರ ಬಜೆಟ್ ಮಂಡನೆ ಆಯ್ತು. 25ರ ಬಜೆಟ್ ಮಂಡನೆ ಆಗಿರುವಂತ ಸಂದರ್ಭದೊಳಗಡೆ ಬಹಳ ಪ್ರಮುಖವಾಗಿ ಅಲ್ಪಸಂಖ್ಯಾತ ಗಮನದಲ್ಲಿ ಇಟ್ಕೊಂಡು 4,500 ಕೋಟಿ ರೂಪಾಯಿಗಳನ್ನು ನಾವು ಕೊಟ್ಟಿದ್ದೇವೆ. ಕೊಡ್ಲಿ, ನಾನು ಅದ್ರ ಬಗ್ಗೆ ತಕರಾರಿಲ್ಲ ನನಗೆ. ಆದ್ರೆ ಯಾರಿಗೆ ಕೊಡಬೇಕು ಕೊಟ್ಟವಾ ಅಂತ ಕೇಳಿದ್ರೆ ಅವರಿಗೆ ಕೊಟ್ಟು ಇವರಿಗೆ ಕೊಟ್ಟಿದ್ರೆ ತುಂಬಾ ಸಂತೋಷ ಆಗ್ತಿತ್ತು ನಮಗೆ. ಇಲ್ಲಿಂದ ಕಿತ್ಕೊಂಡು ಅಲ್ಲಿ ಕೊಟ್ಟಿರೋದಿದೆಯಲ್ಲ, ಇದು ನೋವಿನ ಸಂಗತಿ. ತಮ್ಮ ಮೂಲಕ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನು ನಾನು ಮಾಡ್ತೇನೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಹೆಚ್ಚು ದಾಖಲಿರುವ ಶಾಲೆಗಳಿಗೆ 100 ಕೋಟಿ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಇರುವಂತಹ ಶಾಲೆಗಳಿಗೆ ಒಂದು 4 ಆಣೆ ಕೊಡ್ಲಿಲ್ಲ ಸರ್ ಈ ಬಜೆಟ್ ಒಳಗಡೆ. ಇದನ್ನ ಎಲ್ಲೋ ಒಂದ್ ಕಡೆ ಮಾತಾಡುವಂತ ಸಂದರ್ಭದಲ್ಲಿ ಇದೊಂದು ಹಲಾಲ್ ಬಜೆಟ್ ಅಂತ ಕರೆದು ಬಿಟ್ರೆ ನೋವಾಗ್ಬಿಡುತ್ತೆ ಅನೇಕರಿಗೆ. ಪದಪ್ರಯೋಗ ಮಾಡ್ಬೇಕೋ ಬೇಡ ಗೊತ್ತಿಲ್ಲ ನನಗೆ. ಇದೊಂದು ಹಲಾಲ್ ಬಜೆಟ್ ಮಂಡನೆ ಮಾಡಿದ್ದಾರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಅಂತ ಹೇಳಿ ಹೇಳಿದ್ರೆ, ಯಾಕಂದ್ರೆ ಇದು ಯಾವ್ದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇರೋ ಸಂಗತಿಗಳನ್ನ ತಮ್ಮ ಗಮನಕ್ಕೆ ತಂದು ಇದನ್ನ ಹೇಳ್ತಾ ಇದ್ದೇನೆ. ಒಂದು ಈ ರೀತಿ ಮದ್ರಾಸಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಕಂಪ್ಯೂಟರ್, ಸ್ಮಾರ್ಟ್ ಬೋರ್ಡ್ಗಳನ್ನು ಒದಗಿಸಲು ಘೋಷಿಸಿದ್ದು, ಆದರೆ ಸರ್ಕಾರಿ ಶಾಲಾ ಕಾಲೇಜುಗಳು ಸೇರಿದಂತೆ ತಾಂತ್ರಿಕ ಶಿಕ್ಷಣ ನೀಡುವ ಸರ್ಕಾರಿ ಸಂಸ್ಥೆಗಳಿಗೆ ಕೊಟ್ಟಿಲ್ಲ ಸರ್.
ಯೋಚನೆ ಮಾಡಬೇಡಿ ಅಂತ ಹೇಳೋದಿಲ್ಲ. ಅವರಿಗೆ ನಾವು ವಿದ್ಯಾಭ್ಯಾಸ ಕೊಡಲೇಬೇಕು. ಮದ್ರಾಸಗಳಲ್ಲೇ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದು ಕೂಡ ನಡೀತಾ ಇದೆ. ಯಾಕಂದ್ರೆ ಮುಂಚೆ ಮದ್ರಾಸಗಳಲ್ಲಿ ಏನೇನೋ ವಿದ್ಯಾಭ್ಯಾಸಗಳು ಕೊಡ್ತಾ ಇದ್ರು, ಅದು ಬದಲಾವಣೆ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಅಭಿನಂದನೆ ಸಲ್ಲಿಸ್ತಾನೆ ಇಲ್ಲ ಅಂತಲ್ಲ, ಆದ್ರೆ ಇದನ್ನ ಯಾಕೆ ಕೈ ಬಿಟ್ಟಿದ್ದೀರಿ ಅಂತ ನನ್ನ ಮೂಲಭೂತವಾದಂತ ಪ್ರಶ್ನೆ. ಅಲ್ಪಸಂಖ್ಯಾತರ ಸರಳ ವಿವಾಹಕ್ಕೆ 50,000 ರೂಪಾಯಿ ಸಹಾಯಧನ ಘೋಷಣೆ ಮಾಡಿ, ಚೆನ್ನಾಗಿರ್ಬೇಕು. ಆದ್ರೆ ಬೇರೆ ಸಮಾಜಗಳಿಗೆ ಕೊಡಬೇಕು ಅಂತ ಅನಿಸ್ತಿಲ್ಲ ಸರ್ಕಾರಕ್ಕೆ. ಬೆಂಗಳೂರು ಹಜ್ ಭವನ ಹೆಚ್ಚುವರಿ ಕಟ್ಟಡ ನಿರ್ಮಿಸಲಿಕ್ಕೋಸ್ಕರ ಹೊರ ರಾಜ್ಯಗಳು ಹಾಗೂ ನಮ್ಮ ರಾಜ್ಯಗಳಿಗೆ ಇರುವ ಪುಣ್ಯಕ್ಷೇತ್ರಗಳಿಗೆ ಭಕ್ತರಿಗೆ ಉಳಿದುಕೊಳ್ಳಲು ಯಾತ್ರೆ ನಿವಾಸಗಳು ಕರ್ನಾಟಕ ಭವನಗಳಲ್ಲಿ ಯಾವುದೇ ಅನುದಾನ ಘೋಷಣೆ ಮಾಡಲಿಲ್ಲ. 100 ಕೋಟಿ ರೂಪಾಯಿ ಅಂಜನಾದ್ರಿ ಬೆಟ್ಟಕ್ಕೆ ಕೊಡಬೇಕು ಅಂತ ನಾವು ಹೇಳಿದ್ವಿ. ಬಜೆಟ್ ಅಲ್ಲಿ ಘೋಷಣೆ ಆಗಿದೆ. ಹೋದ ಬಾರಿ ಬಜೆಟ್ ಅಲ್ಲಿ ಆಯ್ತು. ನಮ್ಮ ಬಸವರಾಜ ಬೊಮ್ಮಾಯಿ ಇದ್ದಾಗ 100 ಕೋಟಿ ರೂಪಾಯಿ ಕೊಡಬೇಕು ಅಂತ ಬಜೆಟ್ ಅಲ್ಲಿ ಅನೌನ್ಸ್ ಆಯ್ತು. 1 ರೂಪಾಯಿ ಕೊಟ್ರ ಸರ್? ಕೊಡ್ಲೇ ಇಲ್ಲ. ಇದನ್ನ ಹಲಾಲ್ ಬಜೆಟ್ ಅಂತ ಕರೀದೆ ಏನಂತ ಕರಿಬೇಕಾಗಾದ್ರೆ ನಾವು? ಇದು ಒಂದೇ ಅಲ್ಲ ಸರ್, ನಮ್ಮ ರಾಮಲಿಂಗಾರೆಡ್ಡಿ ಈಗಿಲ್ಲ, ಇಲ್ಲೊಂದು ಸರ್ಕಾರದ ಆದೇಶ ಬಂದಿದೆ ನಮಗೆ. ಈ ಸರ್ಕಾರದ ಆದೇಶ ಏನ್ ಹೇಳುತ್ತೆ? ಈ ಹಿಂದೆ 15 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ರು. ಇಡೀ ರಾಜ್ಯದ ಬೇಡ ಸರ್, ನಮ್ಮ ಜಿಲ್ಲೆ ನಮ್ಮ ಶಿವಮೊಗ್ಗ ನಗರದ ಮಾತ್ರ ಹೇಳ್ಬಿಡ್ತಾನೆ. 15 ಕೋಟಿ ರೂಪಾಯಿ ಕೊಟ್ಟಿದ್ರು, 7.5 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು ದೇವಸ್ಥಾನಗಳಿಗೆ. ಆದ್ರೆ ಇನ್ನು ಉಳಿದಂತ ಹಣ ಕೊಡಬೇಕಲ್ಲ, 7.5 ಕೋಟಿ, 7.5 ಕೋಟಿ ಜಸ್ಟ್ ಅದನ್ನ ಕೊಡಕ್ ಆಗೋದಿಲ್ಲ ಅಂತ ಹೇಳಿ ಸರ್ಕಾರದ ಆದೇಶ ಬರುತ್ತೆ, ಇದನ್ನು ಕೇಳಬೇಡಿ ನೀವು ಅಂತ ಹೇಳಿ. ಮದ್ರಾಸಗಳಿಗೆ ಬೇರೆ ಬೇರೆ ಮಸೀದಿ ಮಂದಿರಗಳಿಗೆ ಕಟ್ಟಲಿಕ್ಕೆ ನಿಮ್ಮ ಹತ್ರ ಹಣ ಇದೆ, 15 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿರುವಂತ ಹಣ ಕೊಡ್ಲಿಕ್ಕೆ ನೀವು ನನಗೆ ವಾಪಸ್ ಕಳಿಸಿ, ಯಾವುದೇ ಕಾರಣಕ್ಕೂ ಕೊಡಬೇಡಿ ಅಂತ ಹೇಳುವಂತ ಸರ್ಕಾರದ ಮಾನಸಿಕತೆ ಇದೆಯಲ್ಲ, ಇದು ಹಲಾಲ್ ಬಜೆಟ್ ಅಲ್ಲದೆ ಏನ್ ಹಾಗಾದ್ರೆ? ಇದು ಹಲಾಲ್ ಬಜೆಟ್ ಅಲ್ಲದೆ ಏನಾಗಾದ್ರೆ? ಉತ್ತರ ಕೊಡ್ಬೇಕಲ್ಲ ಸರ್ಕಾರ. ಸೊ ಹಾಗಾಗಿ ಇದು ಸರ್ಕಾರದ ಆದೇಶ ನಿಮ್ ತಮ್ಮ ಗಮನಕ್ಕೆ ಅಧ್ಯಕ್ಷರು ತರ್ತಾ ಇದ್ದೇನೆ.
ಓಕೆ
ನಾನು ಬೇರೆ ಮಸೀದಿ ಮಂದಿರಗಳು ಕಟ್ಟಬೇಡಿ ಅಂತ ಹೇಳ್ತಾ ಇಲ್ಲ, ನಾನು ಕಟ್ಸಿದ್ದೇನೆ, ನಮ್ಮ ನಗರಗಳಲ್ಲಿ ಕಟ್ಟಬೇಕು ಅಂತ ಹೇಳ್ತಾ ಇದ್ದೇವೆ. ಆದ್ರೆ ದೇವಸ್ಥಾನಗಳಿಗೆ ಮಾಡ್ತಾ ಇರುವಂತ ದ್ರೋಹ ಇದೆಯಲ್ಲ, ಇದನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಚನ್ನಬಸಪ್ಪ.
ಸೊ ಹಾಗಾಗಿ ಅಲ್ಲ, ಇಲ್ಲೇನೋ ಅಡ್ಡ ಅಡ್ಡ ಯಾರೋ ಮಾತಾಡ್ದಂಗೆ ಆಯ್ತು. ಸಾಂಸ್ಕೃತಿಕ ಭವನಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೆಯುತ್ತೆ, ಸಾಂಸ್ಕೃತಿಕ ಚಟುವಟಿಕೆಗಳೇ ಆಗ್ಬೇಕು ಅಂತ ನಾವು ಅಪೇಕ್ಷೆ ಪಡ್ತೇವೆ. ಆದ್ರೆ ಅದಕ್ಕೆ ಹಣ ಕೇಳಿದ್ರೆ ಹಣ ಇಲ್ಲ ಅಂತ ಹೇಳ್ತೇವೆ. ಸಹ್ಯಾದ್ರಿ ಉತ್ಸವ ಮಾಡಬೇಕು ಅಂತ ಹೇಳಿದ್ರೆ ಶಿವಮೊಗ್ಗದೊಳಗೆ ಹಣ ಕೊಡದೇ ಇರುವಂತ ಸ್ಥಿತಿ ಈ ಸರ್ಕಾರದಲ್ಲಿದೆ ಸರ್.
ಒಂದ್ 4 ಆಣೆ ಕೊಡ್ಲಿಲ್ಲ ನಮಗೆ. ಡೆವಲಪ್ಮೆಂಟ್ ಆಕ್ಟಿವಿಟಿಗೆ ಬೇಡ, ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಬೇಕು ಅಂತ ಹೇಳಿದ್ರೆ ನಮ್ಮ ಸಚಿವರು ಹೇಳ್ತಾರೆ ಹಣ ಇಲ್ಲ ಚನ್ನಿಯವರೇ ಅಂತ. ಸರ್, ಹೀಗೆ ಈ ತರದ ಅನೇಕ ಸಂಗತಿಗಳನ್ನ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದಾಗ ಬಹಳ ಇಡೀ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಿರುವಂತದ್ದು ಮೇಲ್ನೋಟಕ್ಕಂತೂ ಕಾಣ್ತಾ ಇದೆ.
ಓಕೆ, ಸರಿ,
ತಮ್ಮ ಮೂಲಕ ಇದನ್ನು ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ, ಹಲಾಲ್ ಬಜೆಟ್ ಅಂತ ಕರಿಬೇಕು ಅಂತ ನಮಗೆ ಅನ್ಸೋದಿಲ್ಲ. ಆದ್ರೆ ಮಾಡಿರುವಂತ ಕೆಲಸ ಇದೆಯಲ್ಲ, ಅದು ಹಲಾಲ್ ಬಜೆಟ್ಟೇ,
ಓಕೆ ಓಕೆ.
ಹಲಾಲ್ ಬಜೆಟ್ಟೇ. ಸೊ ಹಾಗಾಗಿ ಇದನ್ನ ಪರಿಸರದ ಬಗ್ಗೆ ಯೋಚನೆ ಮಾಡಿದ್ರ ಅಂತ ಕೇಳಿದ್ರೆ ಪರಿಸರದ ಬಗ್ಗೆ ಯೋಚನೆ ಮಾಡಲಿಲ್ಲ.
ಸಿಮೆಂಟ್ ಮಂಜು.
ತುಂಗಭದ್ರಾ ನದಿ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಮಾತನ್ನ ಹೇಳಲೇಬೇಕು ನಾನು. 454 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು ಪರಿಸರ ಪ್ರೇಮಿಗಳು, ವಿದ್ಯಾರ್ಥಿಗಳದೊಳಗಡೆ ತೊಡಕೊಂಡಿದ್ರು. ಅದ್ರ ಬಗ್ಗೆ ಒಂದು ಚೂರು ಕೂಡ ಒಂದು ಚಕಾರದ ಮಾತು ಈ ಬಜೆಟ್ ಒಳಗೆ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಪರಿಸರದ ಬಗ್ಗೆ ಕಾಳಜಿ ಬೇಡವಾ? ನದಿ ಉಳಿಬೇಕೋ ಬೇಡೋ? ತುಂಗಭದ್ರಾ ನದಿ ಉಳಿಬೇಕೋ ಬೇಡೋ? ಇದ್ರ ಬಗ್ಗೆ ಯೋಚನೆ ಮಾಡಿದಾರಂತ ಸರ್ಕಾರ. ಹಾಗಾಗಿ ತುಂಗಭದ್ರಾ ನದಿಯ ಉಳಿವಿಗೋಸ್ಕರ, ಶುದ್ಧವಾದಂತ ಕುಡಿಯುವ ನೀರನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಅದನ್ನ ಒಟ್ಟು ಸರ್ವೆಯನ್ನ ಮಾಡಿ ಪಾದಯಾತ್ರೆ ಮೂಲಕ ಹೋದಂತ ಸಂದರ್ಭದೊಳಗಡೆ ಸರ್ವೆ ಮಾಡಿದ್ದಾರೆ ಸರ್. ಏನಾಗಬೇಕು ಅಂತ ಅವ್ರದ್ದು ಅಪೇಕ್ಷೆ ಇದೆ. ಆ ಅಪೇಕ್ಷೆ ಈಡೇರಿಸುವಂತ ಕೆಲಸ ಈ ಒಂದು ಸರ್ಕಾರ ಮಾಡಬೇಕು, ಅದಕ್ಕೆ ಬೇಕಾದಂತ ಪೂರಕವಾದಂತ ಹಣವನ್ನು ತೆಗೆದಿಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿನ ನಾನು ಮಾಡ್ತೇನೆ.
ಓಕೆ ಚನ್ನಬಸವರೇ,
ಮೊನ್ನೆ ಅಧ್ಯಕ್ಷರೇ, ಇದ್ರ ಜೊತೆಗೆ ನಮಗೆ ಒಂದು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಕೊಟ್ಟಿಲ್ಲ.
ಸಿಮೆಂಟ್ ಮಂಜು ಆಯ್ತು.
ಒಂದು ಮಾತು ಮಾತ್ರ ಹೇಳಿ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಸರ್ಕಾರ ಚುನಾವಣೆಗಳನ್ನು ಮಾಡದೆ ಹೋದ್ರೆ 18,000 ಕೋಟಿ ಹಣ ಬರಬೇಕಾಗಿರುವಂತ ಯುಡಿಗೆ, ಅಂದ್ರೆ 15 ಫೈನಾನ್ಸಿನ ಹಣ 18,000 ಕೋಟಿ ಇವತ್ತು ನಮಗೆ ಬರ್ತಾ ಇಲ್ಲ ಸರ್. ಚುನಾವಣೆ ಬಗ್ಗೆ ನೀವು, ಯಾಕೆಂದ್ರೆ ರಾಜೀವ್ ಗಾಂಧಿ ಅವರು ಗ್ರಾಮ ಸ್ವರಾಜ್ಯ ಆಗ್ಬೇಕು ಅಂತ ಅಪೇಕ್ಷೆ ಪಟ್ಟಿದ್ರು ರಾಜೀವ್ ಗಾಂಧಿ ಅವರು. ಅದಕ್ಕೆ ಪೂರ್ತಿ ಅದನ್ನು ಮುಚ್ಚಾಕುವಂತ ಕೆಲಸ ಈ ಸರ್ಕಾರ, ಕಾಂಗ್ರೆಸ್ಸಿನ ನೇತೃತ್ವ ಸರ್ಕಾರ ಮಾಡಿದ್ರೆ ಗ್ರಾಮ ಪಂಚಾಯತಿ ಉಳಿಯುತ್ತಾ? ಸ್ಥಳೀಯ ಸಂಸ್ಥೆಗಳು ಉಳಿಯುತ್ತಾ? ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡೋದಿಲ್ಲ ಸರ್ಕಾರ ಅಂತ ಹೇಳಿ ಅದ್ರ ಬಗ್ಗೆ ಗಂಭೀರ ಯೋಚನೆನೇ ಮಾಡಲಿಲ್ಲ. 1.5 ವರ್ಷಗಳಾಯಿತು, ಕೆಲವೊಂದು 4 ವರ್ಷ ಆಯಿತು ಚುನಾವಣೆಗಳು ನಡೆಸದೆ. ಸ್ಥಳೀಯ ಸಂಸ್ಥೆಗೆ ಬರಬೇಕಾದಂತ ಹಣ ಆ ಕಾರಣಕ್ಕೋಸ್ಕರ ಬರ್ತಾ ಇಲ್ಲ, ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ. ನಿಮ್ಮ ಹತ್ರ ಹಣ ಇಲ್ಲದೆ ಇದ್ರೆ ನೀವಂತೂ ಕೊಡಲ್ಲ. ಚುನಾವಣೆ ಮಾಡಿದ್ರೆ ಕೇಂದ್ರ ಸರ್ಕಾರ ಹಣ ಕೊಡುತ್ತೆ 15 ಫೈನಾನ್ಸಿನ ಮೂಲಕ.
ಓಕೆ
ಅದಕ್ಕಾದ್ರೂ ಅವಕಾಶ ಮಾಡಿ ಕೊಡಬೇಕು ಅಂತ ನಂದು ಆಗ್ರಹ ಇದೆ, ವಿನಂತಿ ಇದೆ. ಗ್ರಾಮ ಸ್ವರಾಜ್ಯದ ಕಲ್ಪನೆ ರಾಜೀವ್ ಗಾಂಧಿ ಅವರು ಏನು ಹಾಕೊಟ್ಟಿದ್ದಾರೆ ಅದನ್ನ ಅದಕ್ಕೆ ಶಕ್ತಿ ಕೊಟ್ಟಂತಾಗತ್ತೆ ಅನ್ನೋ ಮಾತನ್ನ ಈ ಸ್ಥಳದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಸಿಮೆಂಟ್ ಮಂಜು ಮತ್ತು ನೆಕ್ಸ್ಟ್ ಸುರೇಶ್ ಇದು.
ಇನ್ನೊಂದು ಸಂಗತಿ ಹೇಳ್ಬಿಡ್ತೇನೆ. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಏನ್ ಹೇಳಿದ್ರು?
ಲಾ ಅಂಡ್ ಆರ್ಡರ್ ತುಂಬಾ ಚೆನ್ನಾಗಿದೆ ಅಂತ ಮಾತು, ಲಾ ಅಂಡ್ ಆರ್ಡರ್ ತುಂಬಾ ಚೆನ್ನಾಗಿದೆ ಅಂತ ಮಾತನ್ನು ಹೇಳ್ತಾರೆ. ಆದ್ರೆ ಜನ ರಸ್ತೆಯಲ್ಲಿ ಹೋರಾಟ ಧರಣಿಗಳನ್ನು ಮಾಡ್ತಾ ಇದ್ದಾರೆ. ಒಂದೇ ಒಂದು ಅಂಕಿಅಂಶ ಕೊಟ್ಟು ನಾನು ಮತ್ತೊಂದು ಮುಕ್ತಾಯ ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ. ಬಹಳ ಇಡೀ ವರ್ಷದ್ದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಇಡೀ ವರ್ಷದ್ದು ಹೇಳಲಿಕ್ಕೆ ಹೋಗಿಲ್ಲ. ಡಿಸೆಂಬರ್ ಮತ್ತು ಜನವರಿ ನಡೆದಂತ ಘಟನೆಗಳನ್ನ ತಮ್ಮ ಗಮನಕ್ಕೆ ತರೋ ಪ್ರಯತ್ನ ನಾನು ಮಾಡ್ತೇನೆ. ರಾಜ್ಯದಲ್ಲಿ 2 ತಿಂಗಳಲ್ಲಿ ನಡೆದಂತ ಅಪರಾಧ ಪ್ರಕರಣಗಳು, ಇದು ಇಲಾಖೆಯಲ್ಲೇ ಕೊಟ್ಟಿರುವಂತಹ ನನಗೆ ಮಾಹಿತಿಗಳು.
ಓಕೆ
ಕೊಲೆ ಪ್ರಕರಣಗಳು 94 ಡಿಸೆಂಬರ್ ಅಲ್ಲಿ, ಜನವರಿನಲ್ಲಿ 98. ಡಕಾಯಿತಿ ಪ್ರಕರಣಗಳು ಡಿಸೆಂಬರ್ 24 12, 98ರಲ್ಲಿ ಅಲ್ಲ 2025ರಲ್ಲಿ 13. ದರೋಡೆ ಪ್ರಕರಣಗಳು ಡಿಸೆಂಬರ್ ಅಲ್ಲಿ 92, ಜನವರಿಯಲ್ಲಿ 98. ಇರುಳು ಕಳ್ಳತನ 430 ಡಿಸೆಂಬರ್ ಅಲ್ಲಿ, ಜನವರಿನಲ್ಲಿ 410. ಕಳ್ಳತನ ಪ್ರಕರಣ 1891 ಡಿಸೆಂಬರ್, 1837 ಜನವರಿ. ಗಲಭೆ ಪ್ರಕರಣಗಳು 247 ಡಿಸೆಂಬರ್, 260 ಜನವರಿನಲ್ಲಿ ನಡೆಯುತ್ತೆ. ವಂಚನೆ ಪ್ರಕರಣಕ್ಕೆ ಲೆಕ್ಕನೇ ಇಲ್ಲ ಸರ್. 1300 ಡಿಸೆಂಬರ್ ಅಲ್ಲಿ, 1314 ಜನವರಿನಲ್ಲಿ. ಈ ತರದ ಸಂಗತಿಗಳು ನಡೀತಾ ಇದೆ. ಶಿವಮೊಗ್ಗ ಜಿಲ್ಲೆನಲ್ಲಿ ವಿಶೇಷವಾಗಿ ತಗೊಳ್ಳೋದಾದ್ರೆ, ಇದು ರಾಜ್ಯದ ನಾನು ಹೇಳಿದ್ದೇನೆ, ಶಿವಮೊಗ್ಗ ಜಿಲ್ಲೆನಲ್ಲಿ ವಿಶೇಷವಾಗಿ ತಗೊಳ್ಳೋದಾದ್ರೆ ಎಂತೆಂಥ ಘಟನೆಗಳು ಸಂಭವಿಸಿದೆ. ಆದ್ರೆ ರಾಜ್ಯಪಾಲರ ಭಾಷಣದಲ್ಲೂ ಉಲ್ಲೇಖ ಮಾಡ್ತಾರೆ, ಲಾ ಅಂಡ್ ಆರ್ಡರ್ ತುಂಬಾ ಚೆನ್ನಾಗಿದೆ ಅಂತೇಳಿ. ಇವತ್ತು ಮಾತಾಡಿದಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಲಾ ಅಂಡ್ ಆರ್ಡರ್ ತುಂಬಾ ಚೆನ್ನಾಗಿದೆ ಅಂತೇಳಿ. ಏನಾಗಿದೆ ಸರ್ ಶಿವಮೊಗ್ಗ ಜಿಲ್ಲೆ? ಬಂದೋಗಿ ಅಂತ 100 ಸರಿ ಕರೆದಿದ್ದೇನೆ. ಪೊಲೀಸ್ ಭವನ ಉದ್ಘಾಟನೆ ಮಾಡಿ ಹೋಗ್ತಾರೆ ನಮ್ಮ ರಕ್ಷಣಾ ಸಚಿವರು. ಅಲ್ಲಿ ಬಂದು ಅಲ್ಲಿರುವಂತ ಸಮಸ್ಯೆಗಳನ್ನ ಆಲಿಸಿರಿ ಅಂತ ಹೇಳಿದ್ರೆ ಒಂದು ಚುನಾಯಿತ ಪ್ರತಿನಿಧಿ ತಗೊಂಡು ಮೀಟಿಂಗ್ ಮಾಡಿಲ್ಲ ಸರ್ ಇಲ್ಲಿವರೆಗೂ ಕೂಡ. ಭದ್ರಾವತಿ ಒಳಗಡೆ ಒಬ್ಬ ಅಧಿಕಾರಿಗಳ ಮೇಲೇನೆ ಹಲ್ಲೆ ನಡೆಯುವಂತ ಪ್ರಯತ್ನ ನಡೀತು. ಒಬ್ಳು ಹೆಣ್ಮಗಳು ರಾತ್ರಿ 12 ಗಂಟೆಗೆ ಹೋಗಿ ಆ ತನ್ನ ಕಾರ್ಯ ಮಾಡ್ತಿರ್ಬೇಕಾದ್ರೆ ಅವಳಿಗೆ ರಕ್ಷಣೆ ಕೊಡುವಂತ ಕೆಲಸ ಆಗಲಿಲ್ಲ. ಸೊ ಹೀಗೆ ಲಾ ಅಂಡ್ ಆರ್ಡರ್ ಚೆನ್ನಾಗಿದೆ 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 ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಡೆದಿರುವಂತ ಘಟನೆಗಳು ನೂರಾರಿದೆ ಸರ್.
ಓಕೆ,
ಮೈಸೂರಿನಲ್ಲಿ ನಡೆದಂತ ಘಟನೆ,
ಆಯ್ತು.
ಪೊಲೀಸ್ ಯಾಕೆ ಇದೆಲ್ಲ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, ಹಾಗಾಗಿ ಈ ರೀತಿಯ ಮಾನಸಿಕತೆಯನ್ನು ಕೈ ಬಿಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒತ್ತಾಯ ಮಾಡ್ತಾ ಇದ್ದೆ ನಾನು. ಯಾಕೆ ಜಾಸ್ತಿ ಆಗ್ತಾ ಇದೆ ಹಾಗಾದ್ರೆ ಅಂತ ಹೇಳಿದ್ರೆ, ನನಗನ್ಸಿರುವಂಥದ್ದು ಮಾನ್ಯ ಅಧ್ಯಕ್ಷರೇ, ಸರ್ಕಾರ ತಗೊಳ್ತಿರುವಂತಹ ಕ್ರಮಗಳ ಬಗ್ಗೆ. ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದವರನ್ನ ಕೇಸ್ ವಾಪಸ್ ತಗೊಳ್ತೀರಿ ಅಂತ ಹೇಳಿದ್ರೆ ಯಾರು ಎಗ್ಗಿಲ್ದೆ ನಡ್ಕೊಂಡು ಹೋಗ್ಬಿಡುತ್ತೆ ಈ ರಾಜ್ಯದೊಳಗಡೆ. ಯಾಕೆ ಆ ರೀತಿಯ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರಿ? ಮಾಡ್ಕೂಡ್ದು. ಯಾರು ಪೊಲೀಸ್ ಇಲಾಖೆಗೆ ಬೆಂಕಿ ಹಚ್ಚಿರ್ತಾರೆ, ಯಾರು ಪೊಲೀಸ್ ಜೀಪಿಗೆ ಬೆಂಕಿ ಹಚ್ಚಿರ್ತಾನೆ, ಅವನು ಅಮಾಯಕ ಅಂತ ಅವನು ತಪ್ಪಿಕೊಳ್ಳುವಂತ ಕೆಲಸವನ್ನು ಮಾಡ್ತೀವಿ.
ಸಿಮೆಂಟ್ ಮಂಜು.
ಸೊ ಹಾಗಾಗಿ ಈ ರೀತಿಯ ಕಾರ್ಯಗಳಾದಂತ ಸಂದರ್ಭದೊಳಗಡೆ ಕಠಿಣವಾದಂತ ನಿರ್ಧಾರಗಳು ಸರ್ಕಾರ ತಗೊಂಡಿದ್ದೆ ಅಂದ್ರೆ ಈ ಕಾರ್ಯಗಳು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋಂಥ ವಿನಂತಿಯನ್ನ ಈ ಸಂದರ್ಭ ಮಾಡ್ತಾ, ಬಜೆಟ್ ಒಳಗಡೆ ಸಾಮಾನ್ಯ ಜನರಿಗೆ, SC ST ಜನಕ್ಕೆ ಇವತ್ತು ಬಹಳ ಬೇಕಾಗಿರುವಂತ ಅನೇಕ ಸಂಗತಿಗಳನ್ನ ಕೊಟ್ಟಿಲ್ಲ ಸರ್ಕಾರ.
ಸರಿ, ಓಕೆ
ಅದು ಕೊಡಬೇಕು ಅಂತ ಆಗ್ರಹವನ್ನು ಮಾಡೋದ್ರ ಜೊತೆಗೆ ಈ ರಾಜ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಬಜೆಟ್ ಅಲ್ಲಿರೋದೆಲ್ಲ ಸಂಗತಿಗಳು ಕೂಡ ಕೈಗೂಡಬೇಕು.
ಓಕೆ ಓಕೆ,
ಕೈಗೂಡಬೇಕು ಹೇಳಿರೋದೆಲ್ಲ ಸಂಗತಿಗಳು ಕೂಡ 24ರದೇ ಆಗಲಿಲ್ಲ, ಇನ್ನು 26ರದ್ದು ಆಗತ್ತ ಅಂತ ಅನ್ಸ್ಬಿಡುತ್ತೆ ನಮಗೆ.
ಆಯಿತು,
ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ತಮ್ಮ ಮೂಲಕ ವಿನಂತಿ, ದಯಮಾಡಿ ಇದನ್ನೆಲ್ಲ ಸರಿಪಡಿಸುವಂತ ಕೆಲಸವನ್ನು ತಾವು ಮಾಡಬೇಕು. ಈ ಹಲಾಲ್ ಬಜೆಟ್ ಅನ್ನುವಂಥ ಮಾತೇನಿದೆ ಅದು ದೂರ ಆಗೋದು ಯಾವಾಗ ಅಂತ ಹೇಳಿದ್ರೆ ಸರ್ವಸ್ಪರ್ಶಿಯಾಗಿ ಯೋಚನೆ ಮಾಡಿದಾಗ ಮಾತ್ರ.
ಸರಿ, ಓಕೆ,
ಸರ್ವಸ್ಪರ್ಶಿಯಾಗಿ ಯೋಚನೆ ಮಾಡಿ ನೀವು.
ಆಯಿತು,
4,500 ಕೋಟಿ ಒಂದ್ ಕಡೆ ಕೊಟ್ಟು ಇನ್ಯಾರಿಗೂ ಏನು ಕೊಡಲ್ಲ, ದೇವಸ್ಥಾನಗಳು ಏನಾರ ಆಗೋಗ್ಬಿಡ್ಲಿ ಅಂತ ಹೇಳಿ ಯೋಚನೆ ಮಾಡುವಂತ ಸರ್ಕಾರ ಬಂದ್ಬಿಟ್ರೆ ತುಂಬಾ ಕಷ್ಟ ಆಗತ್ತೆ ಅಂತ ಮಾತನ್ನು ಹೇಳ್ತಾ, ಎಲ್ಲೂ ಕೂಡ ನೀವು ಒಂದು ಮಾತು ಯಾವಾಗಲೂ ಹೇಳ್ತಿರ್ತೀರಿ, ಇದನ್ನ ಹೇಳಿ ನಾನು ನಿಮ್ಮ ನೆನಪು ಮಾಡ್ಕೊಂಡು ನಾನು ಮುಕ್ತಾಯ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ. ಏನು ಅಂತ ಹೇಳಿದ್ರೆ, ಮೊನ್ನೆ ಉತ್ತರ ಕನ್ನಡದವರೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರಿ, ಡೆವಲಪ್ಮೆಂಟ್ ಬೇಕು ಅಂತ ಅವ್ರು ಕೇಳ್ತಾ ಇದ್ರು.
ಅದು
ನೀವು ಲಾಸ್ಟಿಗೆ ಮಾತಾಡ್ಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರಿ, ಸೌಹಾರ್ದದ ಅವಶ್ಯಕತೆ ಇದೆ ಅಂತೇಳಿ. ಸೌಹಾರ್ದದ ಅವಶ್ಯಕತೆ ಇದೆ, ಅದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಆ ರೀತಿ ಒಂದು ಮಾನಸಿಕತೆ ಸರ್ಕಾರದಲ್ಲಿ ಇದ್ರೆ. ಅದಿಲ್ಲದೆ ಆದ್ರೆ ಬರೋದಿಲ್ಲ ಮಾನ್ಯ ಅಧ್ಯಕ್ಷ.
ಆಯ್ತು,
ಯಾಕೆಂದ್ರೆ ಎಲ್ಲದೂ ಪ್ರತ್ಯೇಕವಾಗಿ ಬೇಕು ಬೇಕು ಅಂತ ಕೇಳ್ತಾ ಇದ್ದೇವೆ.
ಓಕೆ
ಕಾಲೇಜುಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಲ್ಪಸಂಖ್ಯಾತ ಹೆಣ್ಮಕ್ಳಿಗೆ. ಯಾಕೆ ಕೋ ಎಜುಕೇಶನ್ ಮಾಡೋದ್ರಿಂದ ಸೌಹಾರ್ದ ಉಳಿಯುತ್ತೋ ಹಾಳಾಗುತ್ತೋ?
ಓಕೆ,
ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ? ಬಿಡಿ ಬಿಡಿಯಾಗಿ ಅವರನ್ನು ಬೇರ್ಪಡಿಸುವಂತ ಕೆಲಸವನ್ನು ಯಾಕೆ ಮಾಡ್ಬೇಕು ನಾವು?
ಸರಿ,
ಸೊ ಹಾಗಾಗಿ ಎಲ್ಲೂ ಕೂಡ ನಮಗೆ ನಂಬಿಕೆ ಉಳಿದೇ ಇರುವಂತ ರೀತಿ ಒಳಗಡೆ ನಡೀತಾ ಇದೆ.
ಓಕೆ.
ಎಲ್ಲಿ ಸೌಹಾರ್ದತೆ ಬರುತ್ತೆ ಅಂತ ಹೇಳಿದ್ರೆ ಎಲ್ಲ ಒಟ್ಟಿಗೆ ಯೋಚನೆ ಮಾಡಿದ್ರೆ, ಒಟ್ಟಿಗೆ ಆಟ ಆಡಿದ್ರೆ, ಒಟ್ಟಿಗೆ ಬೆಳೆದ್ರೆ ಬರುತ್ತೆ ಮಾನ್ಯ ಅಧ್ಯಕ್ಷರೇ.
ಸಿಮೆಂಟ್ ಮಂಜು, ಆಯ್ತು ಚನ್ನಬಸಪ್ಪರೇ.
ಇಲ್ಲ ನೀವು ಪ್ರತ್ಯೇಕವಾಗಿ ಅವರನ್ನು ಯೋಚನೆ ಮಾಡ್ತಾ ಹೋದ್ರೆ ಅದು ಸೌಹಾರ್ದತೆ ಬರಕ್ ಸಾಧ್ಯ ಇಲ್ಲ. ಅವ್ರ ಮನಸ್ಸುಗಳು ಹಾಳಾಗತ್ತೆ, ಅವ್ರ ಮನಸ್ಸನ್ನು ಹಾಳು ಮಾಡುವಂತ ಕೃತ್ಯಗಳು ನಡೆಯುತ್ತೆ.
ಓಕೆ, ನೆಕ್ಸ್ಟ್ ಸಿಮೆಂಟ್ ಬೇಗ ಮುಗಿಸಿ.
ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು ಗಂಭೀರವಾಗಿ ಅಂತ ಹೇಳಿ ನಾನು ಈ ಸಂದರ್ಭ ವಿನಂತಿ ಮಾಡ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ನೆಕ್ಸ್ಟ್ ಸುರೇಶ್ ಗೌಡ್ರು. 2 ನಿಮಿಷ. ಸಿಮೆಂಟ್.